Hi friends, welcome to Kavya Nayana cooking channel. ನಾನು ಸುಷ್ಮಾ. ಯಾವಾಗಲೂ ಒಂದೇ ಥರ ಹೋಳಿಗೆನ ಮಾಡಿ ತಿಂದಿರ್ತೀರ. ಇವತ್ತು ನಾನು ಹೂರ್ಣ ರುಬ್ಬದೆ ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡೋರ್ಗೂ ಕೂಡ ತುಂಬ ಸರಳವಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದರ ಜೊತೆಗೆ ನಾನು ಟ್ರಿಕ್ಸ್ಗೂ ಕೂಡ ಹೇಳಿದ್ದೀನಿ. ಅದನ್ನು ಫಾಲೋ ಮಾಡಿದ್ರೆ ಯಾರು ಬೇಕಾದರೂ ಈ ಹೋಳಿಗೆನ ಮಾಡ್ಕೋಬೋದು. ತುಂಬ ಸರಳವಾಗಿ ಹೆಸರುಬೇಳೆ ಹೋಳಿಗೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್.
ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಿಮ್ಮ ಇದರಲ್ಲಿ ಬದಲು ನೀವು ಗೋಧಿ ಹಿಟ್ಟನ್ನು ಕೂಡ ಬಳಸಬಹುದು. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ಉಪ್ಪು, ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಇದ್ರ ಬದಲು ತುಪ್ಪ ಕೂಡ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಇದಕ್ಕಿಂತ ಕ್ವಾಂಟಿಟಿ ಜಾಸ್ತಿ ಕೂಡ ಮಾಡ್ಕೋಬಹುದು. ನಾನು ಒಂದು ಕಪ್ಪಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಣಕದ ಹದಕ್ಕೆ ನಾದ್ಕೊಳ್ಳೋಣ. ಅಂದರೆ ಹೋಳಿಗೆಗೆ ಕಣಕನ ನಾದ್ಕೊಂತಿರಲ್ಲ, ಆ ಥರ ಕಲಿಸ್ಕೊಳ್ಳಿ. ನೋಡಿ, ಸ್ವಲ್ಪ ಸಾಫ್ಟ್ ಆಗಿನೇ ಇರಲಿ. ಮೈದಾ ಹಿಟ್ಟಲ್ವಾ, ಸ್ವಲ್ಪ ನೆನಿಬೇಕು. ಒಂದು ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ ನಾನು. ನೋಡಿ, ಸ್ವಲ್ಪ ಸ್ವಲ್ಪನೇ ಈ ಥರ ನೀರು ಹಾಕ್ಕೊಂಡು ನಾದ್ಕೊತೀನಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದರೂ ಯೂಸ್ಫುಲ್ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ನೋಡಿ, ಈ ಥರ ಸಾಫ್ಟಾಗಿ ನಾದಿ ಇಟ್ಕೊಂಡಿದ್ದೀನಿ. ಕೈಗೆ ಅಂಟುತ್ತಾ ಇರಬೇಕು, ಈ ಥರ ನಾದ್ಕೋಬೇಕು. ಮತ್ತೆ ಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡು ಸಾಫ್ಟಾಗಿ ನಾದ್ಕೋಬಹುದು. ನೀವು ಇದ್ರ ಬದಲು ತುಪ್ಪ ಕೂಡ ಸೇರಿಸ್ಕೋಬಹುದು. ನೋಡಿ, ಎಷ್ಟು ಚೆನ್ನಾಗಿ ನಾದ್ತೀವಲ್ವ ಅಷ್ಟು ಚೆನ್ನಾಗಿ ಹೋಳಿಗೆ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ತುಂಬ ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದ್ಸಲ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊತೀರ. ನೋಡಿ, ಈ ಥರ ಸಾಫ್ಟಾಗಿ ನಾದ್ಕೋಬೇಕು. ನೋಡಿ, ಇಷ್ಟು ಸಾಫ್ಟಾಗಿ ನಾದಿ ಇಟ್ಕೊಂಡಿದ್ದೀನಿ. ಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ನೆನೆಯೋದಕ್ಕೆ ಬಿಡೋಣ. ಒಂದು ಗಂಟೆ ಆದರೂ ಇದು ಚೆನ್ನಾಗಿ ನೆನಿಬೇಕು. ನೀವು ಇದ್ರ ಬದಲು ಗೋಧಿ ಹಿಟ್ಟಲ್ಲಾದರೂ ಮಾಡ್ಕೋಬೋದು. ನೋಡಿ, ಇವಾಗ ಇದನ್ನು ಒಂದೆರಡು ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ.
ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಹೆಸರು ಬೇಳೆನ ಹಾಕ್ಕೋತಾ ಇದ್ದೀನಿ. ನೀವು ಇದಕ್ಕಿಂತ ಜಾಸ್ತಿ ಕೂಡ ತಗೋಬಹುದು. ನಾನಿಲ್ಲಿ ಒಂದು ಕಪ್ಪಷ್ಟು ಬಳಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ಎರಡು ಮೂರು ಬಾರಿ ತೊಳ್ಕೊಂಡು ಬರ್ತೀನಿ. ನೀಟಾಗಿ ಬೇಳೆನ ತೊಳ್ಕೊಂಡು ಬಂದಿದ್ದೀನಿ. ಒಂದು ಎರಡೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ.
ಒಲೆನ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಕುದಿಯೋದಕ್ಕೆ ಬಿಡೋಣ. ಕುಕ್ಕರಲ್ಲೂ ಕೂಡ ನೀವು ಬೇಯಿಸ್ಕೋಬಹುದು. ಕುಕ್ಕರಲ್ಲಾದರೆ ಬೇಗ ಬೆಂದೋಗುತ್ತೆ, ಅಂದರೆ ಜಾಸ್ತಿ ಮೆತ್ತಗೆ ಬೆಂದೋಗುತ್ತೆ. ಅದಕ್ಕೋಸ್ಕರ ನಾನು ಓಪನ್ ಪಾತ್ರೆಯಲ್ಲಿ ಹೆಸರು ಬೇಳೆನ ಬೇಯಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸುಮಾರು ತರಹದ ಹೋಳಿಗೆಗಳನ್ನು ನಮ್ಮ ಚಾನಲಲ್ಲಿ ಮಾಡಿದ್ದೀನಿ ನಾನು. ನಿಮಗೆ ಬೇಕನ್ಸಿದ್ರೆ ಹೋಗಿ ಚೆಕ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಸರಳವಾಗಿ ತೋರಿಸ್ಕೊಟ್ಟಿದ್ದೀನಿ. ಯಾವಾಗಲೂ ಒಂದೇ ಥರ ಹೋಳಿಗೆನ ಮಾಡಿ ತಿಂದು ಬೇಜಾರಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಇವತ್ತು ನಾನು ಹೆಸರು ಬೇಳೆನ ಬಳಸಿ ಇವತ್ತು ನಿಮಗೆ ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡಿದ್ರು ಕೂಡ ಫೇಲ್ ಆಗೋದಿಲ್ಲ ಫ್ರೆಂಡ್ಸ್. ನಾನು ಒಂದು ಕಪ್ ಒಂದು ಕಪ್ ಅಳತೆಯಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದಕ್ಕಿಂತ ಜಾಸ್ತಿ ಕೂಡ ಮಾಡ್ಕೋಬೋದು. ಈಗ ಚೆನ್ನಾಗಿ ನಾವು ಲೋ ಫ್ಲೇಮಲ್ಲೇನೆ ಬೇಳೆನ ಬೇಯಿಸ್ಕೊಳ್ಳೋಣ. ಮಧ್ಯೆ ಮಧ್ಯೆ ಚೆಕ್ ಮಾಡ್ತಾ ಇರಿ, ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗಬೇಡಿ. ನಾನು ತೋರಿಸ್ತೀನಿ ಯಾವ ಥರ ಅಂತ. ಇವಾಗ ಚೆನ್ನಾಗಿ ನೀರು ಕುದಿಯೋದಕ್ಕೆ ಬರ್ತಾ ಇದೆ. ಲೋ ಫ್ಲೇಮಲ್ಲೇನೆ ಬೇಯಿಸ್ಕೊತೀನಿ. ನೋಡಿ, ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಆಗಲೇ ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಬೆಂದಿದೆ. ಈಗ ಒಲೆನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಜಾಸ್ತಿ ಹಿಟ್ಟಿಟ್ಟು ಥರ ಆಗಿದೆ. ಹೆಸರು ಬೇಳೆ ಅಲ್ವಾ, ಬೇಗ ಬೆಂದೋಗುತ್ತೆ. ಇವಾಗ ನೀರೇನಾದರೂ ಇದ್ದರೆ ಇದನ್ನು ಬಸ್ಕೊಂಡ್ಬಿಡೋಣ. ಹಾಗೆ ಬೇಳೆನ ಸ್ವಲ್ಪ ಆರೋದಕ್ಕೆ ಇಡೋಣ. ಅಂದರೆ ನೀರು ಸ ನೀರಿನ ಅಂಶ ಎಲ್ಲ ತೆಗೆದು ಬಿಡಬೇಕು. ಇದನ್ನು ಸೋಸ್ಕೊತೀನಿ. ಬೇಳೆನೆಲ್ಲ ಒಂದು ಸ್ಟ್ರೈನರಲ್ಲಿ ಸೋಸಿ ನೀರೆಲ್ಲ ಬಸಿದು ತೆಗೆದಿಟ್ಕೊಂಡಿದ್ದೀನಿ. ಮತ್ತೆ ಅದೇ ಪಾತ್ರೆನ ಒಲೆ ಮೇಲೆ ಇಟ್ಕೊಂಡು ನಾವು ಬೇಯಿಸಿಟ್ಕೊಂಡಿರೋ ಬೇಳೆನ ಮತ್ತೆ ಅದೇ ಪಾತ್ರೆಗೆ ಹಾಕೋತಾ ಇದ್ದೀನಿ. ನೋಡಿ, ನೀರು ಸ್ವಲ್ಪ ಕೂಡ ಇರಬಾರ್ದು, ಎಲ್ಲ ಚೆನ್ನಾಗಿ ನೀರನ್ನು ಬಸಿದಿರಬೇಕು. ಹಾಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಹೆಸರುಬೇಳೆ ತಗೊಂಡಿದ್ದೆ. ಅದೇ ಕಪ್ ಅಳತೆಲೇನೆ ಒಂದು ಕಪ್ಪಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಈಗ ಮತ್ತೆ ಒಲೆನ ಆನ್ ಮಾಡಿಕೊಂಡು ಚೆನ್ನಾಗಿ ಬೆಲ್ಲನ ಕರಗಿಸ್ಕೊಳ್ಳೋಣ. ಬೆಲ್ಲನ ಹಾಕೊಂಡಾದ್ಮೇಲೆ ಮತ್ತೆ ಲೋ ಫ್ಲೇಮಲ್ಲೇನೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಕಡಲೆಬೇಳೆ ಹಾಗೆ ತೊಗರಿಬೇಳೆ ಹೂರ್ಣ ಎಲ್ಲ ಮಾಡ್ಕೊಂಡಿರ್ತೀರಲ್ಲ, ಇದು ಕೂಡ ಅಷ್ಟೇ ಹಾಗೆ ಮಾಡ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಬೆಲ್ಲ ಹಾಕಿದ ಮೇಲೆ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇನೆ ಇದನ್ನು ಕುದಿಯೋದಕ್ಕೆ ಬಿಡೋಣ. ನೋಡಿ, ನಾವು ಇದನ್ನು ರುಬ್ಬಬೇಕಂತ ಏನಿಲ್ಲ, ಹೂರ್ಣ ನೋಡಿ ಅದಾಗದೇನೆ ಸ್ಮ್ಯಾಶ್ ಆಗುತ್ತೆ, ಅಂದರೆ ಬೇಳೆ ಸಾಫ್ಟ್ ಆಗಿ ಬೆಂದಿರುತ್ತೆ. ಈಗ ಲೋ ಫ್ಲೇಮಲ್ಲೇನೆ ಕೈ ಆಡಿಸ್ತಾ ಆಡಿಸ್ತಾ ಇದನ್ನ ಗಟ್ಟಿಯಾಗಿ ಹೂರ್ಣದ ಹದವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೆಲ್ಲ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಸ್ವೀಟ್ ಜಾಸ್ತಿ ತಿನ್ನೋರಾದ್ರೆ ಇನ್ನೊಂದು ಕಾಲು ಕಪ್ಪಷ್ಟು ಬೆಲ್ಲನ ಹಾಕೋಬಹುದು. ನೋಡಿ, ಇವಾಗ ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ತೆಳು ಅನಿಸ್ತು. ಇವಾಗ ಇದೇ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಹೂರ್ಣನ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ತುಂಬ ಸರಳವಾಗಿ ಮಾಡ್ಕೋಬಹುದು. ಇದನ್ನೇನು ಹೂರ್ಣ ರುಬ್ಬಬೇಕಂತೇನಿಲ್ಲ, ಬೇಳೆ ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ನಾವು ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಆಲ್ರೆಡಿ ನೋಡಿ ಬೇಳೆ ಸ್ಮ್ಯಾಶ್ ಆಗಿ ಹೋಗಿದೆ. ನೋಡ್ತಾ ಇದ್ದೀರಾ?
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕುದೀತಾ ಇದೆ, ಇನ್ನೂ ಕೂಡ ಗಟ್ಟಿ ಆಗಬೇಕು. ನನಗೆ ಸ್ವಲ್ಪ ಬೆಲ್ಲ ಕಡಿಮೆ ಅನ್ನಿಸ್ತು, ನಾನು ಇನ್ನೂ ಒಂದು ಕಾಲು ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಕಪ್ ಬೇಳೆಗೆ ಒಂದು ಕಾಲು ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಸಿಹಿ ಎಷ್ಟು ಬೇಕೋ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಇವಾಗ ಇನ್ನೂ ಕೂಡ ಚ ಕೂಡ ಚೆನ್ನಾಗಿ ಕುದ್ದು ಗಟ್ಟಿ ಆಗಬೇಕು. ನಾನಿಲ್ಲಿ ಒಂದು ಸ್ವಲ್ಪ ಶುಂಠಿ ಪುಡಿನ ಹಾಕೋತಾ ಇದ್ದೀನಿ, ಒಣ ಶುಂಠಿ ಪುಡಿ. ಹಾಗೆ ಇಲ್ಲಿ ಏಲಕ್ಕಿ ಪುಡಿ ಕೂಡ ಕುಟ್ಟಿ ಹಾಕೋತಾ ಇದ್ದೀನಿ. ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ ಒಣ ಶುಂಠಿ ಪುಡಿ ಹಾಕೋದ್ರಿಂದ. ಒಬ್ಬಟ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡು ಗಟ್ಟಿ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ತುಂಬ ಸಾಫ್ಟಾಗಿ ಆಗುತ್ತೆ ಇದು ಹೂರ್ಣ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ಲಾಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ಕೈ ಬಿಡಬೇಡಿ, ತಳ ಅಂಟೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಈ ಥರ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ತಾನೇ ಇರಿ. ನೋಡಿ, ಹೀಗೆ ಕೂಡ ನೀವು ತಿನ್ಬೋದು. ಬೇಳೆ, ಬೆಲ್ಲದ ಬೇಳೆ ಅಂತ ಸಖತ್ತಾಗಿರುತ್ತೆ ಇದು ಕೂಡ. ನೋಡಿ, ಸೂಪರ್, ಒಂದೊಳ್ಳೆ ಘಮ ಕೊಡ್ತಾ ಇದೆ. ಏಲಕ್ಕಿ ಪುಡಿ, ಒಣ ಶುಂಠಿ ಪುಡಿ ಹಾಕಿದ ಮೇಲೆ ಒಂದೊಳ್ಳೆ ಫ್ಲೇವರ್ ಕೊಡ್ತಾ ಇದೆ ಫ್ರೆಂಡ್ಸ್. ಇನ್ನೂ ಕೂಡ ಇದನ್ನ ಗಟ್ಟಿಯಾಗಿ ಮಾಡ್ಕೋಬೇಕು. ನೋಡಿ, ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಆಯಿತು ಬೇಯಿಸ್ಕೊತಾ ಇದ್ದೀನಿ. ಹೂರ್ಣ ಗಟ್ಟಿನೇ ಆಗ್ತಾ ಇಲ್ಲ. ಅಂದರೆ ಹೆಸರು ಬೇಳೆ ಇದು ಸ್ವಲ್ಪ ನೀರಿನ ಅಂಶ ಇರುತ್ತೆ. ಜಾಸ್ತಿ ತೆಳು ಅಂದರೆ ತೆಳುವಾಗ್ಬಿಡುತ್ತೆ ಇದು ಹೂರ್ಣ. ತೆಳುವಾಗಿದೆ ಅಂತ ಭಯ ಪಡಬೇಡಿ. ನಾನು ನಿಮ್ಗೊಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ. ಯಾವಾಗಲಾದರೂ ನೀವು ಹೋಳಿಗೆ ಮಾಡೋವಾಗ ಹೂರ್ಣ ಏನಾದರೂ ತೆಳ್ಳಗಾದರೆ ನಾನು ಹೇಳಿರೋ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ನೀವು ಖಂಡಿತ ಹೋಳಿಗೆನ ಮಾಡ್ಕೊತೀರಾ ಫ್ರೆಂಡ್ಸ್. ಅದೇನು ಅಂತ ನಿಮಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಹೂರ್ಣ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇದನ್ನೇನು ನಾವು ರುಬ್ಬೋದೇ ಬೇಡ, ಹಾಗೆ ನಾವು ಡೈರೆಕ್ಟಾಗಿ ಹೋಳಿಗೆನ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಬೇಳೆ ಸ್ಮ್ಯಾಶ್ ಆಗಿದೆ, ಬೆಲ್ಲ ಕೂಡ ಕರಗಿದೆ ಫ್ರೆಂಡ್ಸ್. ನೀವು ಬೇಕಂದರೆ ಹಸಿ ಕೊಬ್ಬರಿ ಹಾಗೆ ಒಣ ಕೊಬ್ಬರಿ ಕೂಡ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಹಾಕೋಬೋದು. ನೋಡಿ, ಚೆನ್ನಾಗಿ ಬೇಳೆ ಹೂರ್ಣ ಆಗಿದೆ. ಇಷ್ಟ ಆದರೆ ಸಾಕು. ನಮಗಿಲ್ಲಿ ಗಟ್ಟಿ ಆಗಲೇಬೇಕಂತ ಏನಿಲ್ಲ. ಗಟ್ಟಿ ಆಗಲಿಲ್ಲ ಅಂದ್ರೂ ಕೂಡ ನಾನು ಹೇಳೋ ಟ್ರಿಕ್ಸ್ನ ಫಾಲೋ ಮಾಡಿದ್ರೆ ಹೂರ್ಣ ಗಟ್ಟಿಯಾಗಿ ಆಗುತ್ತೆ. ಇವಾಗ ಹೂರ್ಣ ಆಗಿದೆ. ಇವಾಗ ಒಲೆನ ಆಫ್ ಮಾಡಿಕೊಂಡು ಹೂರ್ಣ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಈ ಹೂರ್ಣನ ನಾವು ಯಾವ ಥರ ಗಟ್ಟಿ ಮಾಡ್ಕೋಬೇಕು ಅನ್ನೋದನ್ನ ಟ್ರಿಕ್ಸ್ನ ನಿಮಗೆ ನಾನು ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್. ಇದುವರೆಗೂ ನಿಮ್ಗೆ ಯಾರು ಹೇಳ್ಕೊಟ್ಟಿಲ್ಲ ಅಂತ ಅನ್ಕೊಂತೀನಿ. ಯಾರೇ ನೀವು ಹೋಳಿಗೆ ಫಸ್ಟ್ ಟೈಮ್ ಮಾಡ್ತಾ ಇದ್ರೆ ಹೂರ್ಣ ಏನು ತೆಳ್ಳಗಾದರೆ ನಾನು ಹೇಳಿರೋ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ನೀವು ಹೋಳಿಗೆನ ಅವತ್ತಿನ ದಿನ ಮಾಡ್ತೀರಾ ಫ್ರೆಂಡ್. ಏನಂತ ನಿಮಗೆ ಆಮೇಲೆ ಹೇಳ್ತೀನಿ. ಇವಾಗ ಹೂರ್ಣ ಫುಲ್ಲು ತಣ್ಣಗಾಗೋದಕ್ಕೆ ಬಿಡೋಣ. ಒಲೆನ ಆಫ್ ಮಾಡ್ಕೊಂಡಿದ್ದೀನಿ. ಫುಲ್ಲು ಹೂರ್ಣ ಎಲ್ಲ ತಣ್ಣಗಾಗಲಿ.
ಆವಾಗಲೇ ಹೇಳಿದ ಹಾಗೆ ಹೂರ್ಣ ಏನಾದರೂ ತೆಳು ಅನಿಸಿದ್ರೆ ನಾನು ಹೇಳಿರೋ ಟ್ರಿಕ್ಸ್ನ ಫಾಲೋ ಮಾಡಿ ಅಂತ ನಾನು ಆವಾಗಲೇ ಹೇಳಿದೆ. ಏನಪ್ಪ ಅಂದರೆ ಬೆಳಗ್ಗೆ ತಿಂಡಿಗೆ ಮಾಡ್ತೀವಲ್ವ, ಆ ಅವಲಕ್ಕಿನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಹುರಿಗಡಲೆ ತಗೊಂಡಿದ್ದೀನಿ. ನಿಮಗೇನಾದರೂ ನೀವು ಮಾಡೋವಾಗ ಹೋಳಿಗೆಗೆ ಹೂರ್ಣ ತೆಳು ಅನಿಸಿದಾಗ ನೀವೇನು ಮಾಡಬೇಕು ಅಂದರೆ ಹುರಿಗಡಲೆನ ಪುಡಿ ಮಾಡಿ ಕೂಡ ಆರಿದ ಮೇಲೆ ಹೂರ್ಣಕ್ಕೆ ನೀವು ಈ ಪೌಡ್ರನ್ನ ಸೇರಿಸ್ಕೊಂಡು ಹೂರ್ಣನ ಗಟ್ಟಿ ಮಾಡ್ಕೋಬೋದು. ಒಂದು ವೇಳೆ ಹುರಿಗಡಲೆ ಇಲ್ಲ ಅನ್ನೋರು ಮನೇಲಿ ಅವಲಕ್ಕಿ ಇದ್ದೇ ಇರುತ್ತೆ, ಬೆಳಗ್ಗೆ ತಿಂಡಿಗೆಲ್ಲ ಮಾಡ್ತಿರಲ್ಲ, ಅದನ್ನು ನೀವು ಚೆನ್ನಾಗಿ ಬಟ್ಟೆಯಿಂದ, ಕಾಟನ್ ಬಟ್ಟೆಯಿಂದ ಒರೆಸಿ ತಗೋಬೇಕು. ಡಸ್ಟೆಲ್ಲ ಇರುತ್ತೆ, ಅದನ್ನು ಕೂಡ ಅಷ್ಟೇ ಮಿಕ್ಸಿಲಿ ಹಾಕಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಇದನ್ನಾದರೂ ಪುಡಿ ಹಾಕ್ಬೋದು, ಇಲ್ಲ ಅವಲಕ್ಕಿ ಆದರೂ ನುಣ್ಣಗೆ ಪುಡಿ ಮಾಡಿ ಆರಿದ ಮೇಲೆ ಹೂರ್ಣಕ್ಕೆ ನೀವು ಕಲಿಸ್ಕೊಂಡು ಹೂರ್ಣನ ಹದನ ಮಾಡ್ಕೋಬೇಕು ಫ್ರೆಂಡ್. ಈ ಟ್ರಿಕ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಒಂದ್ಸಲಿ ಏನಾದರೂ ಆ ಥರ ಆದರೆ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ತಿಳಿಸಿ ಫ್ರೆಂಡ್ಸ್. ಇವಾಗ ನಾನು ಹುರಿಗಡಲೆ ಹಾಕೋತಾ ಇಲ್ಲ, ಹಾಗೆ ಇಲ್ಲಿ ಒಂದು ಕಪ್ಪಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಇದನ್ನು ನಾನು ಪುಡಿ ಮಾಡಿ ಹೂರ್ಣಕ್ಕೆ ಸೇರಿಸ್ಕೊತೀನಿ. ಇದೆರಡೂ ಇಲ್ಲ ಅಂದರೂ ಕೂಡ ನಿಮ್ಮ ಹತ್ರ ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಹೂರ್ಣ ತಿರುತ್ತಾ ಇರ್ತೀವಲ್ವ ಬೆಲ್ಲ ಕರಗೋವಾಗ, ಆವಾಗ ನೀವು ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೂರ್ಣನ ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಹಿಟ್ಟಾದರೂ ಹಾಕೋಬೋದು, ಹಾಗೆ ಗೋಧಿ ಹಿಟ್ಟಾದರೂ ಒಂದೆರಡೆರಡು ಸ್ಪೂನಷ್ಟು ಹೂರ್ಣಕ್ಕೆ ಹಾಕ್ತಾ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಹೂರ್ಣನ ಹದ ಮಾಡ್ಕೋಬೇಕು ಫ್ರೆಂಡ್ಸ್. ಆಮೇಲೆ ನೀವು ಬೇಕಾದರೆ ರು ಜಾಸ್ತಿ ಗಟ್ಟಿ ಅನ್ಸಿದ್ರೆ ರುಬ್ಕೋಬೋದು. ಇದು ಹೆಸರು ಬೇಳೆ ಆಗಿರೋದ್ರಿಂದ ರುಬ್ಬೋ ಅವಶ್ಯಕತೆ ಇಲ್ಲ. ನಾವು ಮಿಕ್ಸ್ ಮಾಡ್ತಾ ಮಾಡ್ತಾನೆ ಚೆನ್ನಾಗಿ ಹೂರ್ಣ ಹದಕ್ಕೆ ಬಂದ್ಬಿಟ್ಟಿರುತ್ತೆ. ಗೊತ್ತಾಯ್ತಲ್ವಾ? ನಿಮ್ಮ ಹತ್ರ ಅವಲಕ್ಕಿ, ಹಾಗೆ ಕಡಲೆಪಪ್ಪು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು ನಾಲ್ಕು ಆಪ್ಷನ್ ಹೇಳಿದ್ದೀನಿ. ನಿಮ್ಮ ಹತ್ರ ಆ ಟೈಮಲ್ಲಿ ಯಾವುದಿರುತ್ತೋ ಅದನ್ನು ನೀವು ಹೂರ್ಣಕ್ಕೆ ಸೇರಿಸ್ಕೊಂಡು ಹೂರ್ಣನ ಗಟ್ಟಿ ಮಾಡ್ಕೋಬೋದು ಫ್ರೆಂಡ್. ಈ ಟ್ರಿಕ್ಸ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್. ಇವಾಗ ನಾನು ಅವಲಕ್ಕಿನ ಪುಡಿ ಮಾಡ್ಕೊಂಡು ಬಂದು ಹೂರ್ಣಕ್ಕೆ ಸೇರಿಸ್ಕೊತೀನಿ.
ನೋಡಿ, ಹೂರ್ಣ ಫುಲ್ಲು ತಣ್ಣಗಾಗಿದೆ. ಇವಾಗ ಸ್ವಲ್ಪ ಗಟ್ಟಿ ಕೂಡ ಅನಿಸ್ತಾ ಇದೆ, ನೋಡ್ತಾ ಇದ್ದೀರಾ ನೋಡಿ, ಇಷ್ಟು ತೆಳ್ಳಗೆ ಆಗಿದೆ ಹೂರ್ಣ. ಇವಾಗ ಇನ್ನೂ ಜಾಸ್ತಿ ತೆಳ್ಳಗಿದ್ರೆ ನೀವು ನಾನು ಹೇಳಿರೋದನ್ನ ಅವಲಕ್ಕಿ ಪೌಡರ್ನ ಸೇರಿಸ್ಕೋಬಹುದು. ಇದು ಕೂಡ ಇನ್ನ ತೆಳ್ಳಗಿದೆ, ಇದಕ್ಕೆ ಸ್ವಲ್ಪ ನಾನು ಸೇರಿಸ್ಕೊಂತೀನಿ. ನೋಡಿ, ಜಾಸ್ತಿ ಸೇರಿಸ್ಬೇಡಿ, ಒಂದ್ ಎರಡೆರಡು ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಹಾಕ್ಬಿಟ್ರೆ ಗಟ್ಟಿ ಆಗ್ಬಿಡುತ್ತೆ. ನೋಡಿ, ಮತ್ತೆ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಪರವಾಗಿಲ್ಲ, ಸ್ವಲ್ಪ ಹೂರ್ಣದ ಹದಕ್ಕೆ ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ನೀವು ನೋಡಿಕೊಂಡು ನಿಮಗೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು ಅವಲಕ್ಕಿ ಪೌಡ್ರನ್ನ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಅವಲಕ್ಕಿ ಪುಡಿ ಉಳ್ಕೊಂಡಿದೆ ನೋಡಿ, ಒಂದಿಷ್ಟೇ ಇಷ್ಟು ಉಳ್ಕೊಂಡಿದೆ. ಒಂದು ಒಂದು ಕಪ್ಪಷ್ಟು ಅವಲಕ್ಕಿನ ತಗೊಂಡಿದ್ದೆ ನಾನು. ಇವಾಗ ಹೂರ್ಣದ ಹದ ರೆಡಿಯಾಗಿದೆ.
ಇವಾಗ ನೋಡಿ, ಸ್ವಲ್ಪ ಉಂಡೆನ ಕೈಗೆ ತಗೊಳ್ಳೋಣ. ಅಂದರೆ ಹೂರ್ಣ ಹದ ರೆಡಿ ಆಗಿದೆಯಲ್ಲ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಇರಬೇಕು ನಮಗೆ ಹೂರ್ಣ ರೆಡಿ ಆಯಿತು. ಎಷ್ಟೇ ಹೂರ್ಣ ತೆಳುವಿದ್ರು ನಾನು ನಿಮಗೆ ಹೂರ್ಣ ಯಾವ ಥರ ಗಟ್ಟಿ ಮಾಡ್ಕೊಳ್ಳೋದು ಅಂತ ಟ್ರಿಕ್ಸ್ನ ತೋರಿಸ್ಕೊಟ್ಟಿದ್ದೀನಿ. ಈ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ಯಾವಾಗ ಬೇಕು ಆವಾಗ ನೀವು ಹೋಳಿಗೆ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ರೆಡಿ ಆಯಿತು. ಬನ್ನಿ ಇವಾಗ ಹೋಳಿಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಹೂರ್ಣದ ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಹಾಗೆ ಇಲ್ಲಿ ಹಿಟ್ಟು ಕೂಡ ಚೆನ್ನಾಗಿ ಒಂದೆರಡು ಗಂಟೆ ನೆನೆಸ್ಕೊಂಡಿದ್ದೀನಿ. ನೋಡಿ, ಸಾಫ್ಟಾಗಿ ನೆನೆದಿದೆ ಫ್ರೆಂಡ್ಸ್. ನೋಡಿ, ಇವಾಗ ಹೋಳಿಗೆ ಮಾಡ್ಕೊಳ್ಳೋಣ. ನೋಡಿ, ಒಂದಿಷ್ಟು ಕನಕನ ತಗೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ಸೀಟ್ಗೂ ಆಯಿತು, ಹಾಗೆ ಸ್ವಲ್ಪ ಕನಕಕ್ಕೂ ಆಯಿತು. ನೋಡಿ, ಈ ಥರ ಹಚ್ಕೊಂಡು ಅಗಲ ಮಾಡ್ಕೊಳ್ಳೋಣ. ನೋಡಿ, ನೀವು ಕೈಯಲ್ಲೇ ಬಟ್ಲ್ ಥರ ಮಾಡಿಕೊಂಡು ಕೂಡ ಸ್ಟಫಿಂಗ್ನ ಇಟ್ಕೋಬೋದು. ನೋಡಿ, ಇವಾಗ ಫಿಲ್ ಮಾಡ್ಕೊಳ್ಳೋಣ. ನೀವು ಯಾವ ಥರ ಮಾಡ್ತೀರಲ್ವ ಹೋಳಿಗೆನ ಅದೇ ಥರನೇ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಎಕ್ಸ್ಟ್ರಾ ಇದ್ದರೆ ತೆಗೀರಿ, ಬೇಡ ಅಂದರೆ ಅದರಲ್ಲೇ ನೋಡಿ ಈ ಥರ. ಇವಾಗ ಶೀಟಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ತಟ್ಕೊಳ್ಳೋಣ. ನೀವು ಬೇಕಂದರೆ ಲಟ್ಟಿಸ್ಕೋಬಹುದು. ನೋಡಿ, ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಶೀಟ್ನ ಸಹಾಯದಿಂದ ನಾನು ಈ ಥರ ಪ್ರೆಸ್ ಮಾಡ್ಕೊತೀನಿ. ನೋಡಿ, ಈ ಥರ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನಾವು ಈ ಥರ ಮಾಡ್ಕೋಬೋದು. ಹಿಟ್ಟು ಹಚ್ಚಿ ಕೂಡ ಲಟ್ಟಿಸ್ಕೋಬೋದು, ಇಲ್ಲ ಎಣ್ಣೆ ಹಚ್ಚಿ ಕೂಡ ನೀವು ಲಟ್ಟಿಸ್ಕೋಬೋದು. ಫಸ್ಟ್ ಟೈಮ್ ಮಾಡಿದ್ರು ಕೂಡ ಫೇಲ್ ಆಗೋದಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಯಾವಾಗಲೂ ಒಂದೇ ಥರ ಹೋಳಿಗೆನ ತಿಂದು ಬೇಜಾರಾಗಿರುತ್ತೆ. ಇವತ್ತು ನಾನು ಹೆಸರು ಬೇಳೆನ ಬಳಸಿ ಹೋಳಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು. ನೋಡಿ ನೋಡಿ ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವಾಗ ತವಾ ಕೂಡ ಬಿಸಿ ಇಟ್ಕೊಂಡಿದ್ದೀನಿ, ಬೇಯಿಸ್ಕೊಳ್ಳೋಣ. ತವಾ ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಮೇಲೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಈಗ ಶೀಟನ್ನು ಅದ್ರ ಮೇಲೆ ಹಾಕೊಳ್ಳೋಣ. ಒಂದೆರಡು ಸೆಕೆಂಡು ಬಿಟ್ಟರೆ ತವಾ ಬಿಟ್ಟು ಸೀಟ್ ಎದ್ದೇಳುತ್ತೆ ಫ್ರೆಂಡ್ಸ್. ಸೀಟ್ ಇರೋ ಕಾರಣನೇ ನಾವು ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಹೋಳಿಗೆನ ತಟ್ಕೋಬಹುದು. ನೋಡಿ ಇವಾಗ ನೋಡಿ ಸೂಪರ್. ಇವಾಗ ಮೇಲೆ ಮತ್ತೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ನೋಡಿ, ಲೋ ಫ್ಲೇಮಲ್ಲೇನೆ ಎರಡೂ ಬದಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಇನ್ನೊಂದು ಕಡೆ ತಿರುವಿ ಹಾಕ್ಕೊಳ್ಳೋಣ. ನೋಡಿ ನೋಡಿ ಸೂಪರ್. ಮತ್ತೆ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಸೂಪರ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇದೇ ಥರ ಎಲ್ಲ ಹೋಳಿಗೆನೂ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಸೂಪರ್. ನೋಡಿ, ಎಲ್ಲ ಹೆಸರುಬೇಳೆ ಹೋಳಿಗೆನ ನಾನು ಪ್ಲೇಟಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದು ಹೋಳಿಗೆ ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊತೀರಾ. ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಫಸ್ಟ್ ಟೈಮ್ ಮಾಡಿದ್ರು ಕೂಡ ಕೆಡೋದಿಲ್ಲ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡಿದ್ರು ಕೂಡ ಸಖತ್ತಾಗಿ ಮಾಡ್ತೀರಾ, ಅಷ್ಟು ಚೆನ್ನಾಗಿ ಬಂದಿದೆ. ಯಾವಾಗಲೂ ಒಂದೇ ಥರ ಹೋಳಿಗೆ ತಿಂದು ಬೇಜಾರಾಗಿರುತ್ತೆ. ಇವತ್ತು ನಾನು ಡಿಫ್ರೆಂಟಾಗಿ ಹೆಸರುಬೇಳೆ ಹೋಳಿಗೆನ ಮಾಡಿ ತೋರಿಸಿದ್ದೀನಿ. ಈ ಹೆಸರುಬೇಳೆ ಹೋಳಿಗೆ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.